ನಿಮ್ಮ ಮಗುಗೆ ಜ್ವರ ಬಂದಿದೆಯಾ? ಈ ರೀತಿ ಸಾಂಬಾರು ಮಾಡಿಕೊಡಿ, ಹೊಟ್ಟೆ ತುಂಬ ಊಟ ಮಾಡುತ್ತೆ. ಈ ಸಾಂಬಾರನ್ನ ಹೇಗೆ ಮಾಡೋದು ನೋಡೋಣ.
ನೆನೆಸಿರುವಂತಹ ತೊಗರಿಬೇಳೆ ಮತ್ತು ಹೆಸರುಬೇಳೆ ಬೇಕು. ಚಿಕ್ಕ ಚಿಕ್ಕ ಕಟ್ ಮಾಡಿರುವಂತಹ ಕ್ಯಾರೆಟು, ಬೀನ್ಸು, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ. ನೆಕ್ಸ್ಟ್ ಈರುಳ್ಳಿ ಮತ್ತು ಟೊಮ್ಯಾಟೊ. ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪನ್ನು ನೀಟಾಗಿ ಬಿಡಿಸಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ನಮ್ಮ ಇವತ್ತಿನ ಸಿಂಪಲ್ ಬೇಳೆ ಸಾಂಬಾರಿಗೆ ಮತ್ತು ಹೆಲ್ದಿಯಾದಂತಹ ಬೇಳೆ ಸಾಂಬಾರಿಗೆ. ಬಾಣಂತಿಯರಾಗಿರ್ಬೋದು ಅಥವಾ ಪ್ರೆಗ್ನೆಂಟ್ ಲೇಡೀಸ್ ಆಗಿರ್ಬೋದು ಅಥವಾ ನಮ್ಮ ಮಕ್ಳಿಗೆ ಹುಷಾರಿಲ್ಲ, ಜ್ವರ ಬಂದಿದೆ ಅಂತ ಹೇಳೋರಾಗಿದ್ದರೂ ಅಷ್ಟೇ, ಇದಿಷ್ಟು ಐಟಮ್ಸನ್ನು ಬಳಸ್ಕೊಂಡು ಒಂದು ಒಳ್ಳೆ ರೀತಿ ಬೇಳೆ ಸಾಂಬಾರನ್ನ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡಿ. ಅವರು ಆರೋಗ್ಯವಾಗಿಯೂ ಇರ್ತಾರೆ ಮತ್ತು ಬೇಗ ಹುಷಾರು ಆಗ್ತಾರೆ.
ಈ ಬೇಳೆ ಸಾರು ಮಾಡೋಕ್ಕೆ ಫಸ್ಟು ನೆನೆಸಿರುವಂತಹ ತೊಗರಿಬೇಳೆ, ಹೆಸರು ಬೇಳೆನ ಕುಕ್ಕರಿಗೆ ಹಾಕಬೇಕು. ಆಮೇಲೆ ತರಕಾರಿಗಳನ್ನು ಹಾಕಿ, ಆಮೇಲೆ ಟೊಮೊಟೊ ಮತ್ತು ಈರುಳ್ಳಿಯನ್ನು ಹಾಕಿ, ಲಾಸ್ಟಲ್ಲಿ ಪಾಲಕ್ ಸೊಪ್ಪು ನಾವು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂತಹ ಪಾಲಕ್ ಸೊಪ್ಪನ್ನು ಹಾಕಿ, ತದನಂತರ ಸ್ವಲ್ಪ ನೀರನ್ನು ಹಾಕಿ ಕೈಯಾಡಬೇಕು. ಯಾಕೆಂದರೆ ಸೊಪ್ಪು ವಿಷಲ್ ಹೊಡೆದಾಗ ಮೇಲ್ಗಡೆ ಬಂದು ಆ ತೂತಲ್ಲಿ ಸಿಗಾಕೋಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ನೀರು ಹಾಕಿ ಚೆನ್ನಾಗಿ ಇದು ಮಾಡಿ, ನಂತರ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ, ಉಪ್ಪನ್ನು ಹಾಕಿ ಚೆನ್ನಾಗಿ 2-3 ಸಲ ಕೈಯಾಡಿ ಆ ಸೊಪ್ಪುಗಳು ಮೇಲ್ಗಡೆ ಬರ್ದಿರೋ ಹಾಗೆ ಲಿಡ್ಡನ್ನು ಕ್ಲೋಸ್ ಮಾಡಿ 3ರಿಂದ 4 ವಿಷಲನ್ನು ಹೊಡೆಸಿದ್ರೆ ರೆಡಿ ಆಗುತ್ತೆ. ಎಸ್ ನೋಡಿ, ಈ ರೀತಿ ನೀಟಾಗಿ ಸಾಂಬಾರೆಲ್ಲ ನೀಟಾಗಿ ಬೆಂದು ರೆಡಿಯಾಗಿದೆ. ಬೇಳೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇಷ್ಟೊಂದು ನೀರಿರಬೇಕಾದ್ರೆ ನಮಗೆ ನೀಟಾಗಿ ಮಸಿಯೋಕ್ಕಾಗಲ್ಲ, ಬೇಳೆಯನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನೀರನ್ನೆಲ್ಲ ಒಂದು ಪಾತ್ರೆಗೆ ಶೋಧಿಸಿಡ್ತಾ ಇದ್ದೀನಿ. ಇದು ಈ ರೀತಿ ಶೋಧಿಸಾದ್ಮೇಲೆ ನಮಗೆ ಬೇಕಾದಂತಹ ಖಾರ ಪುಡಿನ ನಾವು ಹಾಕೋಬೋದು. ಎಷ್ಟು ಯಾವ ಅಳತೆಯಲ್ಲಿ ನಮಗೆ ಖಾರ ಅವಶ್ಯಕತೆ ಇದೆ ಅಂತೇಳಿ. ಬೇಳೆ ಸ್ಮ್ಯಾಶರ್ ಇಲ್ಲ ಅಂತಂದರೆ ಈ ರೀತಿ ಒಂದು ಲೋಟ ತಗೊಂಡು ನೀಟಾಗಿ ಬೇಳೆನ ಸ್ಮ್ಯಾಶ್ ಮಾಡಿ. ಸ್ಮ್ಯಾಶರೇ ಬೇಕು ಅಂತ ಏನೂ ಅವಶ್ಯಕತೆ ಇಲ್ಲ, ಇರೋದ್ರಲ್ಲೇ ನೀಟಾಗಿ ಮಾಡಬೇಕು, ಕ್ಲೀನಾಗಿ ಮಾಡಬೇಕು ಅಷ್ಟೇ. ಈ ರೀತಿ ನೀಟಾಗಿ ಬೇಳೆ ಸ್ಮ್ಯಾಶರ್ ಇಲ್ಲ ಅಂದರೆ ಒಂದು ಲೋಟ ತಗೊಂಡು ಎಲ್ಲ ಬೇಳೆಯನ್ನು ಚೆನ್ನಾಗಿ ನಿಮ್ಮ ಕೈಯಲ್ಲೇ ಸ್ಮ್ಯಾಶ್ ಮಾಡಿ. ಬಿಸಿ ಇರುತ್ತೆ, ಸ್ವಲ್ಪ ಜೋಪಾನಾಗಿ ಮಾಡಿ. ಸ್ವಲ್ಪ ಬಲಗೈ ನೋವಿರೋದ್ರಿಂದ ಒಂಚೂರು ನಾನು ಎಡಗೈಲೇ ಮಾಡ್ತಾಯಿದ್ದೆ. ಈ ರೀತಿ ಎಲ್ಲವನ್ನು ನೀವು ನೀಟಾಗಿ ಸ್ಮ್ಯಾಶ್ ಮಾಡಿ ನೋಡಿ. ಅಲ್ಲಿ ಆಲ್ರೆಡಿ ಸೊಪ್ಪು ನಾವು ಏನೇನು ಹಾಕಿದ್ವಿ ಎಲ್ಲ ನೀಟಾಗಿ ಬೆಂದಿದೆ. ಈ ರೀತಿ ಗಟ್ಟಿಯಾದಂತಹ ಬೇಳೆ ನಿಮಗೆ ಸಿಗುತ್ತೆ. ನೀವೇನಾದರೂ ಚಪಾತಿಗೆ ಮಾಡ್ಕೋತೀನಂದರೆ ಅದೇ ರೀತಿ ಗಟ್ಟಿಯಾಗಿರೋ ಬೇಳೆಯನ್ನೇ ಬಳಸಿ. ಇಲ್ಲ ನಾವು ಅನ್ನಕ್ಕೆ ಮತ್ತು ಇಡ್ಲಿಗೆ ಇಲ್ಲ ಚಪಾತಿಗೆ ಬಳಸ್ತೀವಿ ಅನ್ನಕ್ಕೆ ಇಡ್ಲಿಗೆ ಬಳಸ್ತೀವಿ ಅನ್ನೋದಾದರೆ ಸ್ವಲ್ಪ ನೀರನ್ನು ಹಾಕೊಳ್ಳಿ. ಚಪಾತಿಗೆ ಬಳಸ್ತೀನಿ ಅನ್ನೋದಾದರೆ ಸ್ವಲ್ಪ ಗಟ್ಟಿಯಾಗೇ ಇರಲಿ. ನೆಕ್ಸ್ಟ್ ಅದಕ್ಕೊಂದು ಒಗ್ಗರಣೆ ಹಾಕಬೇಕು. ಎಣ್ಣೆ ಹಾಕಿದ್ದೀನಿ ಒಗ್ಗರಣೆಗೆ, ಸಾಸಿವೆ, ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ಜೀರಿಗೆ ಹಾಕ್ಕೊಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಬೇಕನ್ನೋರು ಇದಕ್ಕೆ ಸ್ವಲ್ಪ ಇಂಗನ್ನು ಸಹ ನೀವು ಸೇರಿಸ್ಕೋಬೋದು. ನಾನು ಇಂಗನ್ನು ಸ್ವಲ್ಪ ಕಡಿಮೆ ಬಳಸೋದಂಗಾಗಿ ಹಾಕಿಲ್ಲ. ನಂತರ ಚೆನ್ನಾಗಿ ಸ್ಮ್ಯಾಶ್ ಮಾಡಿದಂತಹ ಬೇಳೆ ಸಾಂಬಾರೆಲ್ಲವನ್ನು ಈ ಪಾತ್ರೆಗೆ ಶಿಫ್ಟ್ ಮಾಡಿ, ಈಗ ಲಾಸ್ಟಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ತಿರುವಬೇಕು. ಅದು ಸ್ವಲ್ಪ ಬೇಯಬೇಕು, ಯಾಕೆಂದರೆ ನಾವು ಖಾರ ಪುಡಿ ಹಾಕಿರೋದ್ರಿಂದ, ಉಪ್ಪು ಹಾಕಿರೋದ್ರಿಂದ ಅದರೆಲ್ಲ ಘಮ ಬರಬೇಕು, ರುಚಿ ಸೇರಬೇಕು ಅಂತಂದರೆ ಸ್ಮ್ಯಾಶ್ ಮಾಡಿರುವಂತಹ ಬೇಳೆ ಒಂದು ರೌಂಡ್ ಚೆನ್ನಾಗಿ ಕುದಿ ಬರಬೇಕು. ಸಾಲ್ಟ್ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ಮತ್ತೆ ಸ್ವಲ್ಪ ಸಾಲ್ಟನ್ನು ನಾನು ಹಾಕೋತಾ ಇದ್ದೀನಿ. ಈ ರೀತಿ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಮಳ್ಳು ಬಂದಮೇಲೆ, ಚೆನ್ನಾಗಿ ಬೆಂದ ಮೇಲೆ ನಮ್ಮ ಬೇಳೆ ಸಾಂಬಾರು ರೆಡಿಯಾಗಿರುತ್ತೆ. ಈ ರೀತಿ ಬೇಳೆ ಸಾಂಬಾರಿನಲ್ಲಿ ಆದಷ್ಟು ತರಕಾರಿಗಳು ಮತ್ತು ಸೊಪ್ಪುಗಳನ್ನು ಬಳಸೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಬಾಣಂತಿಯರಿಗೆ ಮತ್ತು ಪ್ರೆಗ್ನೆಂಟ್ ಲೇಡೀಸ್ಗೆ, ಅವ್ರಿಗೆಲ್ಲ ಕೆಲವರಿಗೆ ನಾನ್ ವೆಜ್ ತಿನ್ನೋಕ್ಕಾಗ್ತಾ ಇರಲ್ಲ, ಕೆಲವರಿಗೆ ಬಾಣಂತಿಯರಿಗೆ ಹಾಲು ಬರ್ತಾ ಇರಲ್ಲ ಅನ್ನೋ ಸಮಸ್ಯೆಗಳಿರುತ್ತೆ. ಅಂಥವರು ಈ ಸಾಂಬಾರುಗಳನ್ನು ಮಾಡ್ಕೊಂಡು ಊಟ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ನಿಮ್ಮ ಮಕ್ಕಳು ಸಹ, ಜ್ವರದಲ್ಲಿ ನೊಂದಿರೋ ಮಕ್ಕಳು ಸಹ ಹೊಟ್ಟೆ ತುಂಬ ಊಟ ಮಾಡ್ತಾರೆ. Thank you.